Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 8ನೇ ವಾಕ್ಯ. ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ಯೆರೆಮೀಯನನ್ನು ತನ್ನ ಪ್ರವಾದಿಯಾಗಿ ಕರೆಯುತ್ತಿರುವಂತಹ ಸಮಯದಲ್ಲಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಯೆರೆಮೀಯನೊಟ್ಟಿಗೆ ಮಾತನಾಡಿ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆಯೇ ನಿನ್ನನ್ನು ತಿಳಿದಿದ್ದೆನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೆನು, ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನಿನ್ನನ್ನು ನೇಮಿಸಿದ್ದೇನೆಂಬುದಾಗಿ ಹೇಳುವಾಗ ಯೆರೆಮೀಯನಾದರೂ, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲದವನು, ಬಾಲಕನು ಎಂಬುದಾಗಿ ಭಿನ್ನಯಿಸಿದನು. ಆಗ ಕರ್ತನು ಅವನಿಗೆ, ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನೆಂಬುದಾಗಿ ವಾಗ್ದಾನವನ್ನ ಮಾಡುತ್ತಾ ಇದ್ದಾರೆ. ಅಂದರೆ ನಾನು ನಿನ್ನನ್ನು ಒಂದು ವಿಷಯಕ್ಕೋಸ್ಕರ ಕರೆದಿದ್ದೇನೆ, ಅದನ್ನು ನೆರವೇರಿಸುವುದಕ್ಕೆ ನಿನ್ನಲ್ಲಿ ಏನಾದರೂ ತಡೆಗಳಿದ್ದರೂ, ನಿನಗೆ ಏನಾದರೂ ತಡೆಗಳಾಗಿ ಎದ್ದರೂ ಕೂಡ ಅವುಗಳ ವಿಷಯದಲ್ಲಿ ನಿನ್ನನ್ನು ಜಯಶಾಲಿಯನ್ನಾಗಿ ಮಾಡಿ ನನ್ನ ಉದ್ದೇಶವನ್ನು ಪರಿಪೂರ್ಣಗೊಳಿಸುತ್ತೇನೆಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ದೇವರು ಯೆರೆಮೀಯನ ಸಂಗಡ ಇದ್ದು ಅವನನ್ನು ಉದ್ಧರಿಸಿ ಪ್ರತಿಯೊಂದು ಇಕ್ಕಟ್ಟುಗಳು, ಪ್ರತಿಯೊಂದು ವಿರೋಧಗಳ ಮಧ್ಯದಲ್ಲಿ ಕೂಡ ಅವನನ್ನು ತಪ್ಪಿಸಿ ಆಶೀರ್ವದಿಸಿ ಸುರಕ್ಷಿತವಾಗಿ ನಡೆಸಿದರು. ಇದೇ ಪ್ರಕಾರವಾಗಿ ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮಗೆ ವಿರೋಧವಾಗಿ ಏನೇ ಬರಬಹುದು, ಏನೇ ವಿರೋಧಗಳು, ಏನೇ ಹೋರಾಟಗಳು, ಏನೇ ಇಕ್ಕಟ್ಟುಗಳು, ಅನಾರೋಗ್ಯಗಳು, ಸೈತಾನ್ನ ಕುತಂತ್ರಗಳು, ಮನುಷ್ಯರ ವಂಚನೆಗಳು, ಯಾವ ಕ್ರಿಯೆಗಳೆದ್ದರೂ ಕೂಡ ಕರ್ತನು ನಿಮ್ಮೊಂದಿಗೆ ಇದ್ದರೆ ಸಾಕು, ಅದೆಲ್ಲವೂ ಕೂಡ ನೀಗಿ ಹೋಗಲೇಬೇಕು. ಕರ್ತನ ಉದ್ದೇಶ ಮಾತ್ರವೇ ನೆಲೆಗೊಂಡಿದ್ದು ಆಶೀರ್ವಾದವಾಗಿ ಬದಲಾಗಬೇಕು. ನಿಮ್ಮ ಜೀವಿತವು ನಿಶ್ಚಯವಾಗಿ ಆಶೀರ್ವದಿಸಲ್ಪಡಲೇಬೇಕು. ಆದ್ದರಿಂದ ಅನೇಕ ಕಾರ್ಯಗಳ ಅವಶ್ಯಕತೆಗಳಿದ್ದರೂ ಕೂಡ ನಿಮಗೆ ಬೇಕಾಗಿರುವಂಥ ಒಂದು ಪ್ರಾಮುಖ್ಯವಾದ ಒಂದು ಕಾರ್ಯ ಏನೆಂದರೆ, ದೇವರೇ ನೀವು ನನ್ನ ಸಂಗಡ ಇರಬೇಕು. ಆ ರೀತಿಯಾಗಿ ಪ್ರಾರ್ಥಿಸಿ, ಆ ರೀತಿಯಾಗಿ ಬಾಯಿ ತೆರೆದು ಕೇಳಿರಿ, ದೇವರೇ ಇಮ್ಮಾನುವೇಲನಾಗಿ ನೀವು ನನ್ನ ಜೊತೆಗಿದ್ದು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸವೂ ನೀವೇ ನನ್ನನ್ನು ಮುನ್ನಡೆಸಬೇಕು. ನಿಮ್ಮ ಸಾನ್ನಿಧ್ಯ, ನಿಮ್ಮ ಪ್ರಸನ್ನತೆ ನನ್ನ ಜೀವಿತದಲ್ಲಿ ಯಾವಾಗಲೂ ಬೇಕೆಂಬುದಾಗಿ ಬೇಡುವುದಾದರೆ ಖಂಡಿತವಾಗಿ ಆತನು ಸಂಗಡ ಇರುತ್ತಾನೆ. ಆತನು ಸಂಗಡ ಇದ್ದ ಮೇಲೆ ನಿಮ್ಮ ಜೀವಿತ, ನಿಮ್ಮ ಕುಟುಂಬ, ನಿಮ್ಮ ಸಕಲ ಕಾರ್ಯಗಳು ಕೂಡ ಆಶೀರ್ವಾದವಾಗಿಯೇ ಬದಲಾಗುತ್ತದೆ. ಕರ್ತನ ಮೇಲುಗಳನ್ನು, ಘನತೆಯನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ನಮ್ಮ ಜೊತೆಗೆ ಇರಲು ಬಯಸುವಂಥ ದೇವರು, ನಮ್ಮನ್ನು ಆಶೀರ್ವದಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂಥ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀನು ಯೆರೆಮೀಯನಿಗೆ ನುಡಿದಂತೆ ಕರ್ತನೆ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗೆ ಇರುತ್ತೇನೆಂದು ಹೇಳಿದ ಪ್ರಕಾರ ನೀವಪ್ಪ ನಮ್ಮ ಸಂಗಡ ಇರಬೇಕು. ನಮ್ಮನ್ನು ಉದ್ಧರಿಸುವುದಕ್ಕೂ, ನಮ್ಮನ್ನು ತಪ್ಪಿಸುವುದಕ್ಕೂ, ನಮ್ಮನ್ನು ರಕ್ಷಿಸುವುದಕ್ಕೂ, ಮಾನಿಸುವುದಕ್ಕೂ ಅಪ್ಪ ನಿಮ್ಮ ಉದ್ದೇಶಗಳನ್ನು ನೆರವೇರಿಸುವುದಕ್ಕೂ ನೀವು ನಮಗೆ ಬೇಕು ಕರ್ತನೆ. ಅಪ್ಪ, ನಿಮ್ಮ ಸಾನ್ನಿಧ್ಯ, ನಿಮ್ಮ ಪ್ರಸನ್ನತೆ ಎಡಬಿಡದೆ ಅಪ್ಪ ನಮ್ಮೊಂದಿಗೆ ಇರಲಿ. ಎಲ್ಲ ಕೇಡುಗಳನ್ನು, ಸೈತಾನ್ನ ಉರುಳುಗಳನ್ನು, ಮನುಷ್ಯರ ಕುತಂತ್ರಗಳನ್ನು, ಸಕಲ ಶತ್ರುವಿನ ಕ್ರಿಯೆಗಳನ್ನು ಲಯ ಮಾಡಿ ಜಯ ಹೊಂದುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಸ್ತೋತ್ರರಾಜ, ನೀನ್ ಜೊತೆಗಿದ್ದು ಕರ್ತನೆ ಎಲ್ಲ ಕಾರ್ಯಗಳಲ್ಲೂ ಜಯವನ್ನುಂಟು ಮಾಡು. ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸವೂ ನಿಮ್ಮೊಂದಿಗೆ ಇರುತ್ತೇನೆಂದು ವಾಗ್ದಾನ ಮಾಡಿದಂಥ ದೇವರ ಇಮ್ಮಾನುವೇಲನೆ, ನೀನ್ ಜೊತೆಗಿದ್ದು ನಡೆಸು, ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.